ಸಿಂಧನೂರಾಗ ಸನ್ರೈಸ್ ಅನ್ನೋದು ಒಂದು ದೊಡ್ಡ ಬ್ರ್ಯಾಂಡ್ ಐತಿ. ಇದರಾಗ ಬಂದು ಕಲಿತ ನೋಡು, ಏನಂಬು ತಿಳಿತೈತಿ. ಸನ್ರೈಸ್ ಕಾಲೇಜ್ ಅಂದರ ತಿಳಿಯ ಬ್ಯಾಡ ನೀ ಅಗರ ಐತಿ ಸಿಂಧನೂರಾಗ. ಹುಟ್ಟಿದ ಊರ ಬಿಟ್ಟ ಬಂದಿನಿ ನಾನು ಸಿಂಧನೂರಕ್ಕ. ಸನ್ರೈಸ್ ಕಾಲೇಜ್ಕ ಬಂದಿನ ನಾನು ಕಲಿಯಾಕ. ಸನ್ರೈಸ್ ಕಾಲೇಜ್ಕ ಅಧ್ಯಕ್ಷರಾಗಿ ಇರ್ತಾರ ಇರ್ಪನ ಸರ. ಫಾರ್ಮಸಿ ವಿಭಾಗಕ್ಕೆ ವಾಸಿಮ ಸರ ಅದರ ಪ್ರಿನ್ಸಿಪಾಲರ. ಚಕ್ರವರ್ತಿ ಸರ ಯಾವಾಗ್ಲೂ ಹುಡುಗರಿಗೆ ಸಪೋರ್ಟ್ ಮಾಡ್ತಾರ. ಸಾಗರ ಸರ ಹುಡುಗರ ಜೋಡಿ ಫ್ರೆಂಡ್ ಆಗಿ ಇರ್ತಾರ. ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕ ಐತಿ ತಾವರಗೇರ. ಅಲ್ಲಿಂದ ಬರ್ತಾರ ನೋಡೋ ಗೆಳೆಯ ನಮ್ಮ ಮೇಡಮಾರ. ಇಂಥ ಟೀಚರ್ಸ್ ಕಳೆದುಕೊಳ್ಳಕ ಮನಸ್ಸಿಲ್ಲ ಚೂರ, ಇವರಿಗೆ ಕೋಟಿ ನಮಸ್ಕಾರ. ಹುಟ್ಟಿದ ಊರ ಬಿಟ್ಟ ಬಂದಿನಿ ನಾನು ಸಿಂಧನೂರಕ್ಕ. ಸನ್ರೈಸ್ ಕಾಲೇಜ್ಕ ಬಂದಿನ ನಾನು ಕಲಿಯಾಕ. ಇರ್ಷಾದ ಸರ ಅರ್ತಾರ ನೋಡ ಕಾಲೇಜ ಮ್ಯಾನೇಜ್ಮೆಂಟ್. ಯಾವಾಗ್ಲೂ ಇರ್ತಾರ ನೋಡೋ ಗೆಳೆಯ ಇವರು ಪರ್ಮನೆಂಟ್. ಇರ್ಷಾದ ಸರ ಅಂದಾರ ನೋಡ ಹುಡುಗರಿಗೆ ಫೇವರೇಟ್. ಎಲ್ಲ ಟೀಚರ್ಸ್ ಟೀಚಿಂಗ್ ಮಾಡ್ತಾರ ಕೇಳ ಅಚ್ಚುಕಟ್ಟ. ನಮ್ಮ ಕಾಲೇಜ ಹೋದ ವರ್ಷ ಏಳನೇ ರ್ಯಾಂಕ ಬಂದೈತಿ ರಾಜ್ಯಕ್ಕ. ಒಂದಲ್ಲ ಒಂದಿನ ಹುಡುಗರು ಪಡಿತಾರ ಗೋಲ್ಡ ಮೆಡಲ ಪದಕ. ನಮ್ಮ ಹುಡುಗರು ಕೀರ್ತಿ ತರ್ತಾರ ನಮ್ಮ ಕಾಲೇಜಕ, ಬೆಳೆಸ್ತಾರ ರಾಯಚೂರು ಜಿಲ್ಲೆಕ. ಹುಟ್ಟಿದ ಊರ ಬಿಟ್ಟ ಬಂದಿನಿ ನಾನು ಸಿಂಧನೂರಕ. ಸನ್ರೈಸ್ ಕಾಲೇಜ್ಕ ಬಂದಿನ ನಾನು ಕಲಿಯಾಕ.
ನನ್ನ ಗೆಳೆಯರು ಯಾವಾಗ್ಲೂ ಇರ್ತಾರ ನನ್ನ ಕಾಯಕ. ಕಷ್ಟದಲ್ಲಿ ಸುಖದಲ್ಲಿ ಯಾವಾಗ್ಲೂ ಇರ್ತಾರ ನನ್ನ ಗೆಳೆಯರು. ಅವರಿದ್ರ ಸಾಕ ನನಗ ನಿನ್ನಂತಾರು ನೂರಾರು. ದೋಸ್ತಿ ಇದ್ದರ ಗೆಲ್ಲಬಹುದು ನೋಡ ಜಗತ್ತನ್ನ. ಅವರಿಂದ ನಡಿತೈತಿ ನೋಡ ನನ್ನ ಜೀವನ. ನೀ ಬಿಟ್ಟವದ ಮೇಲೆ ಗೆಳೆಯರ ನನಗ ನೋಡ ಆಸರ. ಇನ್ನ ಬರಬೇಡ ಹೋಗಿದ್ದಿ ದೂರ. ಹುಟ್ಟಿದ ಊರ ಬಿಟ್ಟ ಬಂದಿನಿ ನಾನು ಸಿಂಧನೂರಕ. ಸನ್ರೈಸ ಕಾಲೇಜ ಬಂದಿ ನಾನು ಕಲಿಯಾಕ. Thank you.